ಗೃಹ ಸಚಿವ ಪರಮೇಶ್ವರ್ ಅವರಿಗೆ C M ಸ್ಥಾನ ಸಿಗಲಿ ಹೀಗಂತ ಪರೋಕ್ಷವಾಗಿ ಸ್ವಾಮೀಜಿಯವರು ಹೇಳಿರ್ತಕ್ಕಂಥದ್ದು. ಮುಡಾ ಹಗರಣದಿಂದ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟೇ ಕೊಡ್ತಾರೆ ಅಂತ ಒಂದಷ್ಟು ರಾಜಕಾರಣಿಗಳು ಕಾದು ಕುಳಿತಿದ್ದಾರೆ. ಈಗಾಗಲೇ C M ಕುರ್ಚಿ ಮೇಲೆ ಟವಲನ್ನು ಕೂಡ ಹಾಕಿದ್ದಾರೆ. C M ಆಗುವ ಲೆಕ್ಕಾಚಾರದಲ್ಲಿ ರಹಸ್ಯ ಸಭೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಸ್ವಾಮೀಜಿ ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. C M ಕುರ್ಚಿ ಖಾಲಿ ಆದರೆ ನಮ್ಮ ತುಮಕೂರಿಗೆ C M ಸ್ಥಾನ ಸಿಗಲಿ ಎನ್ನುವ ಲೆಕ್ಕಾಚಾರದಲ್ಲಿ ಶ್ರೀಗಳು ಹೇಳಿರ್ತಕ್ಕಂಥದ್ದು. ಯಾರು ಆ ಶ್ರೀಗಳು ಅಂದರೆ ಎಲೆರಾಂಪುರ ಮಠದ Hanumanthanatha Swamiji. ತುಮಕೂರಿನಲ್ಲಿ ಈ ರೀತಿಯ ಹೇಳಿಕೆಯನ್ನು ಶ್ರೀಗಳು ನೀಡಿರ್ತಕ್ಕಂಥದ್ದು. ಸರ್ಕಾರಿ ಜೂನಿಯರ್ ಕಾಲೇಜಿನ ಆವರಣದಲ್ಲಿ ದಸರಾ ಕಾರ್ಯಕ್ರಮ ಇತ್ತು. ದಸರಾ ಕಾರ್ಯಕ್ರಮದಲ್ಲಿ ಶ್ರೀಗಳು ಮಾತನಾಡ್ತಾ ಇದ್ರು. ಭಾಷಣ ಮಾಡ್ತಾ ಮಾಡ್ತಾ ನಮ್ಮ ತುಮಕೂರಿಗೂ ಕೂಡ C M ಸ್ಥಾನ ಸಿಗಲಿ ಅಂತ ಹೇಳಿದ್ದಾರೆ. ಈಗಾಗಲೇ ಅದೇ ವೇದಿಕೆಯಲ್ಲಿ ಪರಮೇಶ್ವರ್ ಅವರು ಕೂಡ ಇದ್ದರು. ಪರಮೇಶ್ವರ್ ಅವರ ಹೆಸರನ್ನು ಹೇಳದೆ ಸ್ವಾಮೀಜಿಯವರು C M ಸ್ಥಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಕೊನೆಗೆ ಯಾರೂ ಕೂಡ ತಪ್ಪಾಗಿ ಭಾವಿಸಬೇಡಿ, ನಮ್ಮ ಜಿಲ್ಲೆಯ ಕೊಡುಗೆ ಕರ್ನಾಟಕಕ್ಕೆ ಬಹಳಷ್ಟಿದೆ, ಹಾಗಾಗಿ ನಮ್ಮ ಜಿಲ್ಲೆಯವರು ಕೂಡ C M ಆಗಲಿ ಅನ್ನೋ ಮನದಾಸೆ ಅಂತ ಹೇಳಿದ್ದಾರೆ. ತುಮಕೂರಿನಲ್ಲಿ C M ಅಭ್ಯರ್ಥಿ ಯಾರು ಅಂದರೆ ಪರಮೇಶ್ವರ್ ಅವರ ಒಬ್ಬರೇ ಇರ್ತಕ್ಕಂಥದ್ದು. ಹಾಗಾಗಿ ಶ್ರೀಗಳು ಪರಮೇಶ್ವರ್ ಅವರು C M ಆಗಲಿ ಅಂತ ಹೇಳಿದ್ದಾರೆ ಅಂಥೇಳಿ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ನಡೀತಾ ಇದೆ. ಅದೇನೇ ಇರಲಿ, ತುಮಕೂರಿಗೂ C M ಸ್ಥಾನ ಬರಲಿ ಎನ್ನುವ ಮೂಲಕ ಶ್ರೀಗಳು ಪರೋಕ್ಷವಾಗಿ ಪರಮೇಶ್ವರ್ ಅವರ ಹಿಂದೆ ಇದ್ದೀವಿ ಎನ್ನುವ ಸಂದೇಶವನ್ನು ನೀಡಿದಾರೋ ಅಥವಾ ಪರಮೇಶ್ವರ್ ಅವರು C M ಆಗಲಿ ಎನ್ನುವ ಭವಿಷ್ಯವನ್ನು ನುಡಿದಿದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಮಕೂರಿಗೂ C M ಸ್ಥಾನ ಸಿಗಲಿ ಅಂಥೇಳಿ ಭವಿಷ್ಯವನ್ನು ನುಡಿದಿದ್ದಾರೆ. ಒಂದು ವಿಚಾರ, ಅದು ಕೂಡ ಸಿದ್ದರಾಮಯ್ಯ ಬಿಟ್ಟರೆ ಮಾತ್ರ C M ಕುರ್ಚಿ ಖಾಲಿ ಆಗುತ್ತೆ. ಇದುವರೆಗೂ ಸಿದ್ದರಾಮಯ್ಯ ಕುರ್ಚಿ ಖಾಲಿ ಮಾಡುವ ಯಾವ ಸೂಚನೆಗಳು ಕೂಡ ಇಲ್ಲ. ವಿರೋಧ ಪಕ್ಷದವರು ಎಲ್ಲ ರೀತಿಯ ಹೋರಾಟಗಳನ್ನು ಮಾಡಿದ್ರು, ಬೀದಿ ಹೋರಾಟಗಳನ್ನು ಮಾಡಿದ್ರು, ಪ್ರತಿಭಟನೆಗಳನ್ನು ಮಾಡಿದ್ರು. ಸದ್ಯ ಮನೆಯಲ್ಲಿ ಕೂತ್ಕೊಂಡು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಯಾಕೆ ಸುಮ್ಮನೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲ್ಲ, ನಾವುಗಳು ಬೀದಿಯೆಲ್ಲ ಓಡಾಡಿ ಪ್ರತಿಭಟನೆ ಮಾಡೋದು, ಗಂಟಲು ನೋವು ಮಾಡಿಕೊಂಡು ಯಾಕೆ ಸುಮ್ಮನೆ ಹೋರಾಟ ಮಾಡಬೇಕು ಅಂತೇಳಿ ವಿರೋಧ ಪಕ್ಷದವರು ಕೂಡ ಮನೆಗಳಲ್ಲೇ ಕೂತ್ಕೊಂಡು ಮಾಧ್ಯಮಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಟೀಕಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ಒಬ್ಬ Swamiji D K Shivakumar C M ಆಗಲಿ ಅಂತಾರೆ, ಇನ್ನೊಬ್ಬ ಸ್ವಾಮೀಜಿ ಪರಮೇಶ್ವರ್ ಅವರು C M ಆಗಲಿ ಅಂಥೇಳಿ ಪರೋಕ್ಷವಾಗಿ ಮನದಾಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ C M ಕುರ್ಚಿಗೆ ದೊಡ್ಡ ಪೈಪೋಟಿಯೇ ಇರಲಿದೆ ಅಂಥೇಳಿ ಮೇಲ್ನೋಟಕ್ಕೆ ಕಂಡು ಬರುತ್ತೆ.